ಬಾರಿ ಐತಲ್ಲ ರತ್ನವ ಬೆನ್ನಿ, ಯಾರಂತ ತಗೊಂಡಿದನ? ಎಂತ ಚಲೋ ಐತಲ್ಲ. ನಾನು ತಗೋಬೇಕ ಒಂದ್ ಕೆಜಿ. ಯಾರಂತ ತಗೊಂಡ್ ಹೇಳ ರತ್ನವ ನೀನು. ಹಿಂದಿನ ಸತ ಶಂಕರವಕ್ಕನಂತಕ ತಗೊಂಡಿದ್ನೇವ ಬೆನ್ನಿ, ಒಂದ್ ಇಟೀಟು ಚಲೋ ಕೊಟ್ಟಿದ್ದಿಲ್ಲ. ಹ್ಮ್ ಚಲೋನ ಆಗ್ಲಿಲ್ವಾ ತುಪ್ಪ ಕಾಸಿದ್ದು, ಸುಳ್ಳ ತಗೊಂಡೇಕೆ ಅಂತ ಕನ್ನಿಸ್ತು. ರೇಟ್ನು ಗನ ತುಪ್ಪ ಬಿಡವ ಹಾಕಿದ್ದು ಎಂಟ್ನೂರು ರೂಪಾಯಿ ಮಾಡ್ತಾಳ. ಹ್ಮ್ ಎಷ್ಟು ಕೊಂಡ ರೇಟ್ ಹೇಳ್ತಾಳ. ತುಪ್ಪನು ಚಲೋ ಆಗುದಿಲ್ಲ, ಚಲೋ ಬೆನ್ನಿನ ಕೊಡುದಿಲ್ಲಕಿ. ಇದನ್ನ ನೋಡಿರ ಚಲೋ ಕಾಣಕತ್ತತಿ. ಯಾರಂತ ತಗೊಂಡೆ ನೀನು?
ಅದ ಅದ ಅಯ್ಯ ಗಿರ್ಜವ, ನಾನು ಕೊಟ್ಟನಕಿ ಬೆನ್ನಿ, ನಿನಗೂ ಬೇಕನ?
ಏನ ಜಲ್ಜವ, ನೀ ಬೆನ್ನಿ ವ್ಯಾಪಾರ ಮಾಡಕತ್ತಿ? ಯಾವಾಗ ಕಟ್ಟಿದೆ? ಆಕಳ ಕಟ್ಟಿಯೇ, ಎಮ್ಮಿ ಕಟ್ಟಿಯೇ, ಯಾವಾಗ ಕಟ್ಟಿದೆ? ಯಾವಾಗ ಗೊತ್ತೇ ಇಲ್ಲ ನಮಗ, ಹೇಳೇ ಇಲ್ಲಲ್ಲ ಬೆನ್ನಿ ಮಾರ್ತಾನಂತ ಹೇಳಿ.
ಹ್ಮ್ ನಾನಲ್ಲ, ನಂದಲ್ಲ, ನಾ ಕಟ್ಟಿಲ್ವಾ ಎಮ್ಮಿ ಅದು. ಅವ್ಕುರ್ದ ಯಾವಾಗ ಮಾಡ್ಲೇವ ನಾನು? ಮನ್ಯಾಗ ಅಡಿಗೆ ಮಾಡ್ಕೊಂಡು ತಿನ್ನೋದ ಸಾಕಾಗೈತಿ. ಇನ್ನು ಎಮ್ಮಿ ಆಕಳ ದನದ್ದು ಯಾವಾಗ ಮಾಡ್ಬೇಕೇವ? ಅವ್ಕುರ್ ಸಗಣಿ ಬಳಿ ನೀರ್ ಕುಡ್ಸ, ಮೀವ್ ಹಾಕ, ಹಿಂಡ ಕರಿಯ ಎದಕ್ ಬೇಕೇವ? ನಾ ಮಾಡಿಲ್ವಾ? ನಾ ಅಲ್ಲ, ನನ್ ಗೆಳತಿ ನನ್ ಗೆಳತಿ ಮಾರಾಕತ್ತಾ ಬೆನ್ನಿ. ಆಕಿ ಹೇಳಿದ್ಲ ಹಿಂಗ್ ನಿಮ್ಮೂರಾಗ ಯಾರ ತಗೊಳಾರಿದ್ರು ಹೇಳು ಕೊಡ್ತೇನಿ ಅಂತ ಹೇಳಿ. ಮತ್ತೆ ಈಕಿ ಬೇಕಂದ್ಲ, ಅದಕ್ಕೆ ನನ್ ಗೆಳತಿ ಅಂತ ಕಿಸ್ಕೊಂಬಂದು ಕೊಟ್ ನೋಡಿಕಿಗೆ. ಮೊನ್ನೆ ಆಕಿ ನಾಗೋಗು ಕೊಟ್ಟನಿ, ಆಕಿ ಹಂಗ ಅನ್ನಕತ್ತಿದ್ಲು, ಚಲೋ ಐತ್ವಾ ಮಸ್ತ್ ಐತಿ ಬೆನ್ನಿ ಅಂತ ಹೇಳಿ. ಈಗ ರತ್ನೋನು ಅಂದ್ಲು ನೋಡು ಚಲೋ ಐತೆ ಅಂತೇಳಿ. ಭಾಳ ಚಲೋ ಕೊಡ್ತಾಳ ನನ್ ಗೆಳತಿ ಬೆನ್ನಿನ.
ಹೌದನ? ಚಲೋ ಆತ್ ಬಿಡೆಯವ್ವ, ಚಲೋ ಮಾಡಿದ್ ನೋಡು. ಹ್ಞೂ ಚಲೋ ಐತ್ ನೋಡ್ ಬೆನ್ನಿ, ನಾನು ನೋಡಿನಿ. ರೇಟ್ ಹೆಂಗ?
ಬಾಳೇನಿಲ್ಲ, ಏಳ್ನೂರು ರೂಪಾಯಿ ಗಿರ್ಜವ. ಹ್ಞೂ ನಾನು ಹೇಳ್ಬಿಟ್ಟೆ ಆಕಿಗೆ, ಹಿಂಗ್ವಾ ನಮ್ಮ ಊರಾಗ ಹೆಣ್ಮಕ್ಳು ಎಲ್ಲಾರು ನನ್ ಗೆಳತಿಯರ್ ಇದ್ದಂಗ, ಮತ್ತೆ ನನ್ ಗೆಳತಿಯರ್ ಕೊಡಿಸ್ತೇನೆ ನಾನು, ನೀನು ಕಡಿಮೆ ಮಾಡಬೇಕ ಅಂತೇಳಿ ಏಳ್ನೂರು ರೂಪಾಯಿ ಮಾಡ್ಸಿನ ಆಕಿ ಕಡೆ.
ಅಯ್ಯೋ ಏಳ್ನೂರು ಚಲೋ ಆತಲ್ಲ. ಆ ಶಂಕ್ರೇವ ಎಂಟ್ನೂರು ಅಂತ. ಹ್ಞೂ ಅದ ಒಂದ್ ನೂರು ರೂಪಾಯಿ ಉಳಿದ್ರ ಎದಕ್ಕರ ಬರುದಿಲ್ಲನ? ಅಕ್ಕಿ ಅಂತ ಎಂಟ್ನೂರು ರೂಪಾಯಿ ಕೊಟ್ಟು ತಗೋ ಬದ್ಲಿ ನಿನ್ನಂತೆ ತಗೋ ಚಲೋ ಅಲ್ಲಿ ಏಳ್ನೂರು ರೂಪಾಯಿ ಅಂದ್ರೆ ಒಂದ್ ನೂರು ರೂಪಾಯಿ ಉಳಿತೈತ್ ಮತ್ತೆ. ಚಲೋ ಮಾಡಿದ್ ನೋಡ ಜಲ್ಜವ ನೀನು, ನಿನ್ ಗೆಳತಿ ಬೆನ್ನಿ ಮಾರಾಕ ತೂರಾಗ. ಹಾ ಆಕಿದು ಶಂಕ್ರ ಒಂದು ಭಾಳ ಆಗಿತ್ತಕಿ ದಿಮಾಕ್. ಏನಾಕ ಬೇಕೆ ಬೆನ್ನಿ ಮೊಸರು ಮಜ್ಗಿ ಕೊಡ್ತಾಳ ಅಣ್ಣಾರಂಗ ನಾಟಕ ಭಾಳ ಮಾಡಾಕತ್ತಿದ್ಲಕಿ. ಒಂದ್ ರೂಪಾಯಿ ಬಿಡುದಿಲ್ಲ ನೀನ ನೀನ. ಹ್ಞೂ ಭಾಳ ಸೊಕ್ಕಿಂದ ಐತದ ಶಂಕ್ರವ. ಏನ್ ಚಿನ್ನದ ಮುಗಿನ ಬೆನ್ನಿನ ಅಣ್ಣಾರಂಗ ಎಂಟ್ನೂರು ರೂಪಾಯಿ ಅಂದ್ರೆ ಎಂಟ್ನೂರು ರೂಪಾಯಿ ನೀವು ಯಾವಾಗ್ರ ಕೊಡ್ರಿ ರೊಕ್ಕ, ಎಂಟ್ನೂರ ಬೇಕು ನನಗಂತಾಳು. ನನಗೊಂದ್ ಕೆಜಿ ಕೊಡ ಸೇವಾ ಜಲ್ಜವ ನಿನ್ ಗೆಳತಿ ಅಂತೇಕ.
ಅಯ್ಯ ಅದಕ್ಕೇನಂತ ಕೊಡ್ತಾನಂತ ತಗೋ, ಒಂದ್ ಕೆಜಿ ಬಿಟ್ಟು ಎರಡ್ ಕೆಜಿ ಕೊಡ್ತಾನಂತ.
ಹ್ಞೂ ಹಂಗಾರ ಈಗ ಕೊಡಸ್ ನಡಿ, ನಾನು ಈಗ ತಗೊಂಡ ಬಿಡ್ತಾನಿ. ಬೆನ್ನಿ ಅಂತೂ ಚಲೋ ಐತಿ, ಮತ್ ಸಿಗ್ತತಿಲ್ಲೇವ ಇಂಥ ಬೆನ್ನಿ. ಪ್ಯಾಟೆ ಆಗೋದು ಚಲೋ ಸಿಗುದಿಲ್ಲ. ಆ ಶಂಕರನಂತ ಕೆದ ಕಟ್ಟು ತುಟ್ಟಿ ತಗೋಲಿ, ನೀನ ಕೊಡಸ್ ನಡಿ ನನಗ.
ಹ್ಞೂ ಹ್ಞೂ ಇವತ್ತ ಕೊಡ್ತಾನ ತಡಿ. ರತ್ನ ರೊಕ್ಕ ತಂದು ಕೊಡ್ತೀನಿ ನೀನು? ಹ್ಞೂ ಆ ತಡಿ, ತರ್ತೇನೆ ರೊಕ್ಕ.
ಜಲ್ಜವ ಅಂದಂಗ ನನಗೆ ಗೊತ್ತೈದಿದ್ದಿಲ್ಲ ನೋಡಿ ನೀ ಬೆನ್ನಿ ಕೊಡ್ಸೋದು. ನಾನು ಪ್ಯಾಟಿಗೆ ಹೋಗಿ ತರ್ಬೇಕಂತ ಮಾಡಿದ್ನಿ, ಸುಳ್ಳ ಹಾಕಿದ್ ನೋಡುವ ನಾ ಪ್ಯಾಟಿಗೆ, ನೀನ ಕೊಡ್ಸಾಕತ್ತಿ. ಆ ಶಂಕರನ ಕೇಳಿನೇವ ಒಂದ್ ಕೆಜಿ ಬೆನ್ನಿ ಕೊಡ್ತೀನ ಅಂತೇಳಿ. ಆಕಿ ಏನ್ ದೊಡ್ಡ ಕೆಬ್ಬಕ್ಕೆ ಬೆನ್ನಿ ಮಾರ್ತಾಳ ಅನ್ನಾರಂಗ. ಹ್ಞೂ ಕೊಡ್ತಾನಿ, ಆದ್ರ ಎಂಟ್ನೂರು ರೂಪಾಯಿನ, ಒಂದ್ ರೂಪಾಯಿ ಕಡಿಮೆ ಇಲ್ಲ ಒಂದ್ ರೂಪಾಯಿ ಹೆಚ್ಚಿಗೆ ಇಲ್ಲ, ಎಂಟ್ನೂರು ರೂಪಾಯಿ ಕೈಯಾಗ ಕೊಟ್ಟು ಒಯ್ಬೇಕು ನೋಡು ಅಂತಾಳ.
ಹೌದನ? ಭಾಳ ಸೊಕ್ಕಿಂದೈತೇವ ಶಂಕ್ರೇವ, ಹಂಗ ನೋಡಕಿ.
ಹ್ಞೂ ಆಕಿ ಕೂಡ ಆ ಕಲ್ಲಿನೂ ಇದ್ಲು. ಆಕಿ ಹಂಗ ಅಂದ್ಲು, ಅಯ್ಯೋ ಶಂಕರವಕ್ಕ ಮಸ್ತ್ ಕೊಡ್ತಾಳ ಬೆನ್ನಿ, ಬಾರಿ ಕೊಡ್ತಾಳು, ಗಟ್ಟೆಂದು ಎಮ್ಮಿ ಬೆನ್ನಿ ಕೊಡ್ತಾಳು, ಬಾ ಚಲೋ ಇರ್ತತಿ, ಆಕಿ ಹಂಗ ಯಾರು ಕೊಡುದಿಲ್ಲ, ಎಂಟ್ನೂರು ರೂಪಾಯಿನ ಕೆಜಿ ಅಂತಾಳು. ಆಕಿಗಿಂತ ಕಲ್ಲಿದ ಬಾಳ ಆಗಿತ್ತವತ್ತ ಕೇಳಾಕ್ ಹೋದಾಗ ನನಗೊಂಥರ ಮಾಡಿರೇ ಇವ, ಏನ್ ಬೆನ್ನಿ ಅದು ಕಂಡನೇ ಇಲ್ಲ ನಾ ಅನ್ನಾರಂಗ ಹಂಗ ಮಾಡಿರ್ ನೋಡಕಿ ಕಲ್ಲಿ ಆಕಿ ಶಂಕರವಕ್ಕ ಇಬ್ರು ಕೂಡೆ. ಆ ಶಂಕರವಕ್ಕನ್ಕಿಂತ ಕಲ್ಲಿದ ಇರತಾನ್ ಬಿಡ ಅವ್ರ ಮನ್ಯಾಗ, ಬಾ ದಿಮಾಕಕ್ಕಿದು ಅಲ್ಲೇ ಬಾಜು ಇರ್ತಾಳಂತೇಳಿ ಏನೊಂದು ಶಂಕರವಕ್ಕನ್ ಮನೆಗೆ ಹೋಗಂಗಿಲ್ಲ, ಓಡೇ ಬರ್ತಾಳ ಅವ್ರ ಮನೆಗೆ. ಹಂಗಾತ್ ಹಿಂಗಾತ್ ನಡುಕ್ ಒಟ್ಟು ಆ ಶಂಕರವಕ್ಕನ ಮಾತಾಡೇ ಕೊಡುದಿಲ್ಲ ಏನು, ಆ ಕಲ್ಲಿದ ನಡಿತೈತ್ ನೋಡು ಅವ್ರ ಮನ್ಯಾಗೆಲ್ಲ.
ಗನಾ ಸೊಕ್ವಾ ಆ ಕಲ್ಲಿಗಂತೂ. ಹ್ಮ್ ಭಾಳ ದಿಮಾಕ್ ಮಾಡಕತ್ತಾಳ ಈಗೀಗ, ಹೌದಿಲ್ಲ ಮತ್ತ?
ಅಲ್ಲ, ಈ ಗಿರ್ಜವ ಬೇಕಂತ ಬೇಯಾಕತ್ತಾಳ ಕಲ್ಲಿನ, ಇನ್ ಕರೆ ಕರೆಗೂ ಬೇಯಾಕತ್ತಾಳ, ಇನ್ ಸುಳ್ಳ ಪಳ್ಳ ನನ್ನ ಮುಂದೆ ಬೇಯಾಕತ್ತಾಳ. ಇಲ್ಲಿಲ್ಲ, ಈಗ ಮಾತಾಡೋದು ಈಕಿಗೆ ಸಿಟ್ಟು ಬಂದಿದ್ದು ನೋಡಿರ ಕಲ್ಲಿನ ಕರೆ ಕರೆಗೂ ಬೇಯಾತಾಳ. ಆ ಕಲ್ಲಿನೂ ಹಂಗ ಮಾಡ್ತಾಳ. ಹ್ಮ್ ಎಲ್ಲಾದ್ರಾಗೂ ನಡಕ ಮೂಗ್ ತೂರ್ಸೇ ಬಿಡ್ತಾಳ. ಮತ್ತ ಯಾರಿಗೆ ಸಿಟ್ಟು ಬರುದಿಲ್ಲ? ಎಲ್ಲಾರಿಗೂ ಸಿಟ್ಟು ಬರ್ತತಿ. ಹ್ಮ್ ಹೌದು, ಕಲ್ಲಿ ಹಂಗಾಕಿ ಶಂಕರಕ್ಕನ ಮನಿಗೆ ಒಂದ್ ಈಟ್ ಎದಕರ ಹೋದ್ರ ಸಾಕ ಬಂದ ಬಿಡ್ತಾಳ ಕಲ್ಲಿ. ಹಂಗ ಮಾಡ್ತಾಳ. ನಿನಗೆ ಹೆಂಗ್ ಮಾಡ್ಯಾಳಲ್ಲ, ನನಗೂ ಹಂಗ ಮಾಡ್ಯಾಳ ನೋಡಕಿ ಕಲ್ಲಿ.
ಹ್ಞೂ ಇನ್ನೊಂದು ಗೊತ್ತನ? ಮೊನ್ನೇನು ಆಕಿ ಮನ್ಯಾಗ ಐದ್ನೂರು ರೂಪಾಯಿ ಕದ್ದಾಳಂತ ಶಂಕರಕ್ಕನ ಮನ್ಯಾಗ ಅನ್ನಾಕತ್ತಿದ್ರು ಅಲ್ಲಿ. ಐದ್ನೂರು ರೂಪಾಯಿ ಕದ್ದಾಳಂತ ಕದ್ದು ಮತ್ತು ಆಕಿ ಸೊಸಿ ಮೇಲೆ ಬಾಯ್ ಮಾಡ್ತಾಳಂತ, ನೀನ ಸುಳ್ಳು ಸುಳ್ಳು ಹೇಳಾಕತ್ತಿ ಅಂತೇಳಿ. ಅಲ್ಲ ಪಾಪ ಶಂಕರಕ್ಕನ ಸೊಸಿ ನೋಡ್ರಿ ಗೊತ್ತಾಗಲ್ಲ, ಎಷ್ಟು ಮುಗ್ದೈತದ ಹೆಣ್ಮಗಳು, ಅಂತಾಕಿನ ಬೇಯ್ತೈತಂತ ನೋಡಿದ್ ಕಲ್ಲಿ.
ಹ್ಮ್ ಹೌದಂತ ಗಿರ್ಜವ, ನನಗೂ ಹೇಳಿರ್ ಮಂದಿ ಹಂಗ ಮಾಡ್ತಂತ ನೋಡುದು. ಅಲ್ಲ, ಈ ಕಲ್ಲಿಗೆ ಯಾಕೆ ಬೇಕು ಅವ್ರ ಮನೆಗೆ ಹೋಗುದು? ಅವ್ರ ಮನೆಗೆ ಎಲ್ಲಾದ್ರಾಗೂ ಹಿರಿತನ ಮಾಡೋದು, ಹೌದಿಲ್ಲೋ? ಯಾ ಸುಸ್ತಾರ ಸುಮ್ಮನೆ ಇರ್ತಾರ ಹೇಳಂಗಾರ?
ಹ್ಞೂನ ಇವ ಜಲ್ಜವ, ಆಕಿ ಸೊಸಿ ಅಂತ ಸುಮ್ಮನೆ ಅದಾಳ ಜಲ್ ಇದು ಶಂಕರಕ್ಕನ ಸೊಸಿ ಅಂತೇಳಿ. ಮತ್ತೆ ಯಾರು ಆಗಿದ್ರ ಈಕಿನ ಜುಟ್ಟು ಹಿಡ್ದ ಬಡಿತಿದ್ರಕಿನ. ನನಗಂತಾಳ, ಅಯ್ಯ ಬೆನ್ನಿ ತಗೋ ಚಲೋ ಐತ್ ನೋಡು, ಶಂಕರಕ್ಕನಂತಕ ತಗೋ, ಮತ್ತೆ ಯಾರಂತಕ್ಕೂ ತಗೋಬೇಡ ಅಂತಾಳ. ಅಲ್ಲ ನಾ ಎಲ್ಲಿ ತಗೊಂಡ್ರ ಏನು, ಈಕಿ ಯಾಕೆ ಬೇಕು? ನನ್ನ ರೊಕ್ಕ ನಾ ಬೆನ್ನಿ ತಗೊಳಾಕಿ, ಈಕೆ ಎದಕ್ ಹಿರಿತನ ಮಾಡಕ್ ಬರ್ಬೇಕು ನನ್ನ ವಿಷಯದಾಗ? ಈಕೇನಾರ ರೊಕ್ಕ ಕೊಡ್ತಾಳನ? ಹಾ, ನಾ ರೊಕ್ಕ ಕೊಟ್ಟು ತಗೋತೇನ ಬೆನ್ನಿ, ಈಕೆ ಎದಕ್ ಬರ್ತಾಳ ನಡಕ? ಅದಕ್ಕೆ ನಾನು ಹೇಳೇನಕಿಗೆ, ನಾ ಎಲ್ಲಾರ ತಗೋತೇನಿ, ನಿನಗೆ ಯಾಕೆ ಬೇಕು? ನೀ ರೊಕ್ಕ ಕೊಡ್ತೀನ ನನಗ? ನನ್ನ ರೊಕ್ಕ ನಾ ಏನಾರ ಮಾಡ್ತೇನಿ, ನೀ ಯಾಕೆ ಹೇಳಕ್ ಬರ್ತೀಯ ಬುಬುನಿ ಅಂತ ಹೇಳಿ ಬಂದನಕಿಗೆ.
ಹಾ ಚಲೋ ಹೇಳಿ ನೋಡಿ ಕಲ್ಲಿಗೆ ಹಂಗ ಹೇಳ್ಬೇಕಕ್ಕಿಗೆ. ಬರೀ ಇಂತಾದ ನೋಡು, ಬರೀ ಒಟ್ಟ ಕಿಡ್ಡಿ ಇಡುದ. ಅಲ್ಲ, ನೀ ಏನಾರ ಮಾಡ್ತಿ, ಎಲ್ಲಾರ ತಗೋತಿ ಬೆನ್ನಿ, ಆಕಿಗೆ ಯಾಕೆ ಬೇಕು?
ಹ್ಞೂ ಅದ್ನ ಅಂತಾನಿ. ಅದಕ್ಕವ ಅದ್ರ ಮುಂದೆ ಒಟ್ಟ ನಾ ಏನು ಹೇಳೋದಿಲ್ಲ, ಏನು ಎಲ್ಲಿ ತಗೋತಾನಿ ಏನು ಎಲ್ಲಿ ಮಾಡ್ತಾನಿ ಅಂತೇಳಿ. ಅದಕ್ಕೆ ಅದಕ್ಕೆ ಹೇಳ್ಬೇಕು? ಏನಾರ ಹೇಳಿರ ಒಟ್ಟು ಏನಾರ ಒಂದು ಅಂದ ಬಿಡ್ತತಿ. ಎಲ್ಲಾರ ತಗೊಂಡೆ ಅಂದ್ರೆ ಅಯ್ಯಯ್ಯ ಚಂದ ಇಲ್ಲ, ಅಲ್ಲಿ ಯಾಕೆ ತಗೊಂಡು, ಬೇರೆ ಕಡೆ ತಗೋಬೇಕಿಲ್ಲ ಅಂತ ಬರ್ತಾಳ ನಡಕ. ಅದಕ್ಕೆ ಆಕಿ ಮುಂದೆ ಏನು ಹೇಳುದಿಲ್ಲ ನಾ ಏನು ಎಲ್ಲಿ ತಗೊಂಡೇನ ಅಂತ ಹೇಳಿ. ಈಗ ನಿನ್ನಂತೆ ಬೆನ್ನಿ ತಗೋದು ಹೇಳುದಿಲ್ವಾ ನಾನು? ಆಕಿಗೆ ಯಾಕೆ ಹೇಳೇವ? ಹ್ಞೂ ಹೇಳಿರ ಮತ್ತೊಂದು ಅದಕ್ಕೊಂದು ಮಾತು ಮಾತಾಡ್ತತಿ, ಹೌದಿಲ್ಲ? ನಾ ರೊಕ್ಕ ಕೊಡಾಕಿ ನೀ ಬೆನ್ನಿ ಕೊಡಾಕಿ, ಆಕಿ ಮುಂದೆ ಯಾಕೆ ಹೇಳ್ಬೇಕು, ಹೌದಿಲ್ಲ? ಆಕೇನಾಗ್ಬೇಕ ನಡಕೇನು ಹಿರ್ಯಾಳನ ಆಕಿ ನಮ್ ಕೂಡ ಮಾತಾಡಕ? ಅದಕ್ಕವ ಆಕಿ ಮುಂದೆ ತುಟಿ ಪಿಟಕ್ ಅನ್ನೋದಿಲ್ಲ ನಾ ಏನು ಹೇಳುದಿಲ್ಲ ನೋಡ್ ನಾ.
ಹ್ಞೂ ಹಂಗ ಮಾಡ್ಬೇಕಕ್ಕಿಗೆ. ಕರೆಕ್ಟ್ ಇಟ್ಟಿ ನೋಡಿ, ಒಟ್ಟ ಮಾತಾಡಕ್ ಹೋಗ್ಬೇಡಕಿ ಕೂಡ ಬಾಳ. ಏನಾರ ಮಾತಾಡಿದಿ ಕಿಡ್ಡಿ ನೋಡಕಿವು. ಬರೇ ಕಿಡ್ಡಿ ಕಲ್ಲೆ ಅಂತ ಮತ್ತೆ ಎದಕ್ಕಂತ ಆಕಿಗೆ ಬರೇ ಕಿಡ್ಡಿ ಹಚ್ಚೋದ್ರಾಗಿರ್ತಾಳ. ಅವ್ರದೋದ ಅಲ್ಲೇ ಇವ್ರದೋದ ಇಲ್ಲೇ ಅನ್ಕೊಂತ ಬರೇ ನಡಕ ಒಟ್ಟ ಜಗಳ ಹಚ್ಚೋದ್ರಾಗಿರ್ತಾಳ ನೋಡಕಿ.
ಹ್ಞೂ ಯಾರ್ದು ಮನೆಗೆ ಒಂದಿಟ್ಟು ಹೋಗಂಗಿಲ್ಲ. ಅಲ್ಯಾಕೆ ಹೋಗಿದ್ದಿ, ಏನ್ ಮಾತಾಡಕತ್ತಿದ್ದಿ, ಏನಂದ್ರ ಅವರು, ನೀ ಏನಂದಿ, ಇದನ್ನ ಕೇಳ್ತಾಳ. ಅಲ್ಲ ಎಲ್ಲ ವರದಿ ವಾಪಸ್ಬೇಕನ ಈಕಿ ಮುಂದೆ? ಈಕ ಯಾರ ನಮಗ? ಮೊನ್ನೆ ಒಂದಿಟ್ಟು ಶಂಕರಕ್ಕನ ಮನೆಗೆ ಹೋಗೇನಿ, ಅದಕ್ಕೆ ಎದಕ್ ಬಂದಿದ್ದಿ, ಏನಾತು, ಆಕಿ ಸೊಸಿ ಕೂಡ ಏನ್ ಮಾತಾಡಕತ್ತಿದ್ದಿ, ಆಕಿ ಸೊಸಿ ಏನಂದ್ಲು, ಏನ್ ನಿಮ್ದು ವ್ಯವಹಾರ ಅಂತಾಳ ನನಗ. ನನಗರ ಸಿಟ್ಟ ಬಂದಿತ್ತು. ಅದಕ್ಕೆ ಹೇಳೇನಿ, ನೀ ಯಾವಾಗ್ಲೇ ನಡ ಕೇಳಾಕಿ, ಆ ನಿನ್ ಮನಿಗೆ ಬಂದನೆ ನಾನು, ನಾನು ಶಂಕರಕ್ಕನ ಮನಿಗೆ ಬಂದನಿ, ಆಕಿ ಸೊಸಿ ಕೂಡ ಮಾತಾಡಕತ್ತನಿ, ಆಕಿ ಬಂದು ಕೇಳಿ ನೀ ಯಾವಾಕಿ ಅಂತ ಹೇಳಿನಕಿಗೆ.
ಹ್ಞೂ ಹಂಗ ನೋಡ್ ಗಿರ್ಜವಾಕಿ, ನನಗೂ ಹಂಗ ಅಂತಾಳ. ನಾನು ಒಂದಿಟ್ಟು ಶಂಕರ ಅಕ್ಕನ ಮನೆಗೆ ಹೋಗಂಗಿಲ್ಲ, ಆಕಿ ಸೊಸಿ ಕೂಡ ಏನು ಮಾತಾಡೋಂಗಿಲ್ಲ. ಹಂಗ ಮಾಡ್ತಾಳ ನನಗೂ. ಏನ್ ನಡ್ಸೀರಿ ಇಬ್ರು ಕೂಡೆ, ಆ ಏನ್ ಮಾಡಾಕತ್ತೀರಿ, ಆಕಿ ಸೊಸಿ ಕೂಡ ಏನ್ ನಿಂದು ಮಾತುಕತಿ, ಇಲ್ಯಾಕ್ ನಿಂತೀರಿ ಅಲ್ಯಾಕ್ ನಿಂತೀರಿ ಅಂತ ಕೇಳ್ತಾಳ ನನ್ನ. ಪುಣ್ಯಕ್ಕಿನ್ನ ಬಿಡಾಡಿಗೆ ನಂದು ಆಕಿದು ಶಂಕರ ಅಕ್ಕನ ಸೊಸಿದು ಬೆನ್ನಿ ವ್ಯವಹಾರ ಗೊತ್ತಿಲ್ಲಿಕಿ ಬಿಡಾಡಿಗೆ. ಗೊತ್ತಾದ್ರ ಊರು ಕೇರಿ ಒಂದ್ ಮಾಡ್ತಾಳೆ ಅವ್ವ ಈಕಿ, ಬಾಯ್ ಮಾಡ್ಕೊಂತ ಬಂಬಡ ಹೊಡಿತಾಳೆ. ಅದೊಂದು ಗೊತ್ತಾಗಿಲ್ಲ ನೋಡಿನ್ನ.
ಏನ ಬೆನ್ನಿ ವ್ಯವಹಾರ ನಿಂದು ಶಂಕರಕ್ಕಂದು ಏನ ಜಲ್ಜವಾದ?
ಅಯ್ಯಯ್ಯೋ, ನಾನು ಬಾಯ್ ಬಿಟ್ನಲ್ಪ, ಏನ್ ಹೇಳುದೇವ ಈಕಿ ಬಿಡಾಡಿಗೀಗ? ಅಲ್ಲ, ಹಂಗ ಮಾತಾಡು ಪ್ಲೋನ್ಯಾಗ ಹೇಳ್ಬಿಟ್ನಿ ಹಂಗ, ಏನ್ ಹೇಳಿಪ್ಪ ಈಕಿಗೆ? ಏನನ್ನ ಗಿರ್ಜವ? ವ್ಯವಹಾರ ಬೆನ್ನಿ ವ್ಯವಹಾರ ಏನಿಲ್ವಾ? ಏನಿಲ್ಲ, ನಾ ಏನ್ ಹಂಗ ಅಂದಿಲ್ಲ.
ಐ ಜಲ್ಜವಾನಿ ಹಂಗ ಅಂದಿ, ಏನದ್ ವ್ಯವಹಾರ ಏನ್ ಹೇಳು? ನಾ ಏನ್ ಯಾರ ಮುಂದೆ ಹೇಳುದಿಲ್ವಾ? ಅಲ್ಲ ಪಾಪ ನಿಮ್ಮಿಬ್ಬರದು ಏನಾರ ವ್ಯವಹಾರ ಇದ್ದಿತ್ತು, ನಾ ಇದಕ್ಕೆ ಹೇಳೇವ ಮಂದಿ ಮುಂದೆ ಏನ್ ಹೇಳದು?
ಹ್ಮ್, ಏನಿಲ್ಲ ಗಿರ್ಜವ, ಏನಿಲ್ಲ ಬಿಡ. ನಿಂಗ ಬೆನ್ನಿ ಬೇಕಂದೆಲ್ಲ ತಗೊಂಬರ್ತಾನೆ ನಡಿ, ನಿಮ್ಮ ಮನಿ ಅಂತ ತಗೊಂಬರ್ತಾನಂತ.
ಅಯ್ಯ ಕೊಡುವಂತೆ ಬಿಡ, ನಿನ್ನಂತೆ ತಗೋತಾನೆ ಬೆನ್ನಿ, ಮತ್ತೆ ಯಾರಂತೆ ತಗೋಲಿ? ಅಷ್ಟು ಚಲೋ ಬೆನ್ನಿ ಕೊಡಾಕತ್ತಿ, ಮತ್ತೆ ನಿನ್ನಂತೆ ತಗೋತಾನಿ. ಅದು ಏಳ್ನೂರು ರೂಪಾಯಿ ಕೊಡಾಕತ್ತೀವ, ನಿನ್ನಂತೆ ತಗೋತಾನಿ, ಅದು ಬಿಡು ಕೊಡುವಂತೆ. ಏನದು ವ್ಯವಹಾರ ಯಾರ ಮುಂದೆ ಹೇಳುದಿಲ್ವಾ ನಾನು? ಒಟ್ಟ ಹೇಳುದಿಲ್ಲ ಯಾರ ಮುಂದೆ. ಏನು ಅನ್ನೋದು ಹೇಳು. ನಾ ಯಾರ ಮುಂದೆ ಹೇಳಕ್ ಹೋಗ್ಲಿ? ಆ ಅಕ್ಕದಿನೂ ಜಗಳ ಮಾಡ್ತದ ನನ್ ಕೂಡ, ಮತ್ತೆ ಉಣ್ಯಾಗೆಲ್ಲ ಬಿಡಾಡ್ಯಾರು ಚಲೋ ಇಲ್ವಾ ನಾನು ಕೂಡ, ಯಾವಕಿ ಕೂಡ ಮಾತಾಡೋದಿಲ್ಲ ನಾನು. ನೀನು ಕೂಡ ಅಂತ ಇಷ್ಟು ಮಾತಾಡಕ್ ನಿಂತೇನೆ ನಾನು. ಹ್ಞೂ ಮತ್ತೆ ಯಾವಕಿ ಕೂಡ ಮಾತಾಡಕ್ ಹೋಗುದಿಲ್ವಾ? ನೀನು ಚಲೋ ಅದಿ ಹೆಣ್ಮಗಳು, ಹ್ಞೂ ಅದಕ್ಕೆ ನೀನು ಕೂಡ ಮಾತಾಡ್ತಾನ ಒಂದೇಟು. ನೀನು ಸೇಮ್ ನನ್ನಂಗದಿ, ಯಾರು ಸಾಬರಿಗೂ ಹೋಗುದಿಲ್ಲ ಏನಿಲ್ಲ, ನಿನ್ ಪಾಡಿ ನೀ ಇರ್ತಿ, ನಿಂದಟ್ ಕೆಲಸ ಮಾಡ್ತಿ, ಏನೋ ಒಂದಿಟ್ಟು ಮಂದಿ ಕೂಡ ಮಾತಾಡ್ತಿ ಅಷ್ಟವ. ಹ್ಞೂ ನನ್ನಂಗದಿ ನೀ ಹೆಣ್ಮಗಳು, ಅದಕ್ಕೆ ನಿನ್ ಕೂಡ ಅಟ್ಟ ಮಾತಾಡ್ತೇನವ, ಮತ್ತೆ ಯಾರ ಮುಂದೆ ಮಾತಾಡಕ್ ಹೋಗುದಿಲ್ಲ ನಾನು. ಏನು ಅನ್ನೋದು ಹೇಳು, ನಾ ಏನು ಯಾರ ಮುಂದೆ ಹೇಳುದಿಲ್ಲ ತಗೋ.
ಮತ್ತ ನಿನ್ ಮುಂದಂತ ಹೇಳಾಕತ್ತೇನೆ ನಾನು. ಹಾ, ಬೆನ್ನಿ ತಗೋಕತ್ತಿಲ್ಲ, ಅದಕ್ಕೆ ಹೇಳಾಕತ್ತೇನಿ. ಮತ್ತೆ ಯಾರ ಮುಂದೆ ಹೇಳಾಕೋಬಾರ್ದಾ ನೀನ?
ಇಲ್ಲ ನಾ ಯಾರ ಮುಂದೆ ಹೇಳಿ? ನೀನವ ನನ್ ಕೊಡ್ಬೇಕು ಮಾತಾಡಕ್ಕೆ, ನಿನ್ ಮುಂದೆ ಹೇಳ್ಬೇಕು ನೋಡ. ನೀ ಹೇಳಿದ್ದ ನಿನ್ ಮುಂದೆ ಹೇಳಾಕತ್ತೇನ, ಇಲ್ಲಿ ತಗೋ, ಹೇಳುದಿಲ್ಲ. ಏನದು?
ಅದೇನಂದ್ರೆ ಬೆನ್ನಿ ವ್ಯವಹಾರ ಅಂದ್ರೆ ನಾನು ಬೆನ್ನಿ ತಂದು ಕೊಡ್ತಾನಲ್ಲ ನನ್ ಗೆಳತಿದಂತ ಹೇಳಿನಲ್ಲ, ಅಲ್ಲ ಶಂಕರವಕ್ಕನ ಸಸಿ ಆಕಿ, ಆಕಿನ ಬೆನ್ನಿ ಕೊಡ್ತಾಳೆ, ನಾನು ನಿಮ್ಗೆ ತಂದ್ ತಂದು ಕೊಡ್ತಾನೆ. ಹ್ಞೂ ಏಳ್ನೂರು ರೂಪಾಯಿಗೆ ಎಂತ ಚಲೋ ಬೆನ್ನಿ ಕೊಡ್ತಾಳೆ ಯವ್ವ. ಅದ ಬೆನ್ನಿ ಅವ್ರ ಅತ್ತಿ ಅಂತ ತೊಗೊಂಡು ಹೋದ್ರ ತಗೋಕ್ ಹೋದ್ರ ಎಂಟ್ನೂರು ರೂಪಾಯಿ ಹತ್ತಾಳ, ಅದು ಸೊಕ್ಕಿಲಿ ಹತ್ತಾಳ, ಏನಿಕದ ಬಕ್ಕಿದ ಬೆನ್ನಿ ಐತೆ ನನ್ನರಂಗ. ಆದ್ರಕಿ ಸೊಸಿ ಹಂಗಲ್ಲ ನೋಡ್ ಪಾಪ. ಅದ ಬೆನ್ನಿನ ಏಳ್ನೂರು ರೂಪಾಯಿ ಕೊಡ್ತಾಳಕಿ, ಅದ ಬೆನ್ನಿನ ತಂದು ಕೊಡ್ತಾನೆ ನಾನು ನಿಮಗೆ.
ಹೌದನ? ಅವ್ರ ಅತ್ತಿಗೆ ಗೊತ್ತಿಲ್ಲನ ಇದು?
ಇಲ್ಲ, ಅವ್ರ ಅತ್ತಿ ಗೊತ್ತಿಲ್ಲೇ ಕೊಡ್ತಾ ಆಕಿ. ಅವ್ರ ಅತ್ತಿ ನೋಡಿರೋ ಎಷ್ಟು ಸೊಕ್ಕಿಂದ ಐತಿ, ಮಂದಿ ಹಚ್ಕೋದಿಲ್ಲ, ಮಕ್ಕಳನ್ನ ಹಚ್ಕೋದಿಲ್ಲ. ಆದ್ರೆ ಈಗ ಹಂಗಲ್ಲ ನೋಡ್ ಸೊಸಿ ಪಾಪ. ಅದ ಬೆನ್ನಿನ ಏಳ್ನೂರು ರೂಪಾಯಿ ಕೊಡ್ತಾ.
ಹೌದನ? ಚಲೋ ಆತ್ ಬಿಡು, ಕೊಟ್ರೆ ಏನಾತು, ಪಾಪಕ್ಕೆ ಒಂದೆರಡು ರೊಕ್ಕ ಮಾಡ್ಕೊಲಿ, ಕೊಡುವಾಳ್ ಬಿಡು. ಅವ್ರ ಅತ್ತಿ ಅದಂಗ ಅದು ಸೊಕ್ಕಿಂದ ಐತಿ, ಮಂದಿ ಹಚ್ಕೋದಿಲ್ಲ, ಮಕ್ಕಳನ್ನ ಹಚ್ಕೋದಿಲ್ಲ, ತಾ ಒಬ್ಬಕ್ಕೆ ಮಾರ್ತಾಳ ಅನ್ನೋದು ಸೊಕ್ಕಾಕಿಗೆ, ಕೊಟ್ಟು ಕೊಡುವಾಳ್ ಬಿಡು ಸೊಸಿ.
ಹ್ಞೂ ನಾನು ಅದನ್ನ ಅನ್ನಕಿಗೆ ಹೌದಿಲ್ಲ ಮತ್ತ ಪಾಪ ಸೊಸಿ ಮಾಡ್ಕೊಲ್ಬಿಡ್ ರೊಕ್ಕ ನಾನು. ಗಣ ಚಲೋ ಐತೆ ಸೊಸಿ, ಭಾಳ ಚಲೋ ಐತೆ ಪಾಪ. ಅಕ್ಕಾರ ಅಕ್ಕಾರ ಅಂತ ಎಷ್ಟು ಚಂದ ಮಾತಾಡ್ತತಿ. ಈ ಕಲ್ಲಿ ಶಂಕರಕ್ಕ ಅದಕ್ಕೆ ಹಂಗೆ ಮಾಡ್ತಾರ. ಹ್ಞೂ ಈ ಕಲ್ಲಿದಂತ್ರು ಭಾಳ ಇಕ್ಕಿದು.
ಹೂನ ಕಲ್ಲಿದ್ ಬಾಳಕಿದ ಅಕ್ಕಿ ಕೂಡ ಜಗಳ ಮಾಡಿ ಬಂದಾಳಂತ ನೋಡಿಕಿ, ಎಷ್ಟಿದ್ದಿತ್ತಿಕಿ ಸೊಕ್ಕ. ಚಲೋ ಆತ್ ಬಿಡಕ್ಕೆ, ಬೆನ್ನಿ ಕೊಡಕತ್ರ ನಾನು ತಗೋತೀನಿ, ನನಗೂ ಒಂದ್ ಕೆಜಿ ಕೊಡಸ್ಬಾರ ಜಲ್ಜವ. ನಾನು ಅತ್ತಾಗ ಹಾದ ಮನಿಗೆ ಹೋಗ್ಬೇಕ್ ಬಾ, ಅಲ್ಲೇ ಬರ್ತಾನಿ, ತಗೊಂಡ್ ಹೊಕ್ಕನಂತ ಕೊಡಸ್ಬಾ.
ಏ ಬ್ಯಾಡ ಬೇಡ, ನಾನು ತೊಗೊಂಬರ್ತೇನೆ ನಡಿ ನಿಮ್ಮ ಮನಿ ಕಡೆ. ನೀ ಯಾಕಲ್ಲಿ ಬರ್ತಿ ಮತ್ತೆ ಸುಳ್ಳ ಗದ್ಲವೆಲ್ಲ, ನೀ ಬೇಡ, ನಾ ತೊಗೊಂಬರ್ತೇನೆ ಹೋಗಿ.
ಹಾಗ ನೀನ ನೀನ ಏನ್ ಗದ್ಲ ಅಲ್ಲೇ ನನಗೀಗೆಲ್ಲ ಹೇಳ್ಬಿಟ್ಟಿಲ್ಲ ನೀನು, ನಾ ಯಾಕೆ ಹೇಳ್ತೇನೆ ಮಂದಿಗೆ, ಯಾರಿಗೂ ಗೊತ್ತಾಗ್ಲಂಗ ಇಸ್ಕೊಂಡ್ ಬರ್ತಾನಂತ. ಬಾ ನೀ, ನಾ ಬರ್ತಾನಿ. ಮತ್ ನೀ ಎಲ್ಲ ಮನಿ ಕಡೆ ಬರ್ತಿ? ನೀನು ನಮ್ಮ ಮನೆ ಕಡೆ ಬೆನ್ನಿದು ಗಡಿಗೆ ಹಿಡ್ಕೊಂಡ್ ಬಂದೆ ಅಂದ್ರ ಕಲ್ಲಿ ಕಣ್ಣು ನೋಡಿಲ್ಲ, ನಮ್ಮ ಮನೆ ಕಡೆನ ಇರ್ತಾವ ಇವು. ಹ್ಮ್ ಆಕಿ ಮನ್ಯಾಗ ಇರ್ತಾಳ ಇಲ್ಲ ಬಿಡಾಡಿ, ನಮ್ಮ ಮನೆ ಕಡೆನ ಇರ್ತಾವ ಕಣ್ಣು. ಮತ್ ನೋಡಿಳಂದ್ರ ಅಲ್ಲಿ ಬಂದ್ ನಿಂದಿರ್ತಾಳ, ಏನಾತು, ಎಲ್ಲಿದು ಬೆನ್ನಿ, ಯಾರು ಕೊಟ್ರು, ಹೆಂಗ ಏನು ಅಂತ ಹೇಳಿ ಅಲ್ಲಿ ಮತ್ತೆ ಗದ್ಲ ಹಿಡ್ಕೊಂಡು ನಿಂತ್ಲಂದ್ರ ಗದ್ಲ ಹತ್ತತಿವ. ಅದಕ್ಕೆ ಬೇಡ, ನಾನ ಬರ್ತಾನ ಬಾ. ಹಗರ್ಕ ಹೋಗಿ ನೀ ದಿನ ಇಸ್ಕೊಂಡ್ ಬರ್ತೀಯಲ್ಲ, ಹಾಂ ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ಇಸ್ಕೊಂಡು ಬರ್ತಾನಂತ. ನಾನು ಮನೆ ಕಡೆ ಹೋಗ್ತೇನೆ, ನೀ ನಿಮ್ಮ ಮನೆ ಕಡೆ ಹೋಗಂತೆ, ರೊಕ್ಕ ನಿನ್ ಕೈಯಾಗ ಕೊಡ್ತೇನಂತ, ನೀನ ಕೊಡಂತೆ ಆಕಿಗೆ.
ಹಂಗಂತಿ ನೀ ಹೇಳುದು ಕರೆಕ್ಟ. ಮತ್ ನಿಮ್ಮ ಮನೆ ಕಡೆ ಬನ್ನಿ ಅಂದ್ರೆ ನಾನು ಆ ಕಲ್ಲಿದ ದೊಡ್ಡ ಹೆದರ್ಕೇವ, ಏನ್ ಆಕಿ ಬೆನ್ನಿನ ಕದ್ಯಾಕತ್ತೀವ ನನ್ನರಂಗ ನಾಟಕ ಮಾಡ್ತಾ. ಆತ್ ನಡಿ, ಅಲ್ಲಿ ಹೋಗುನು, ನಾನು ಕರ್ಕೊಂಡು ಹೋಕ್ಕೇನಿ ನಿನ್ನ. ಆಕಿಗೆ ಹೇಳ್ತಾನಂತ, ಅಲ್ಲಿ ಬರ್ತಾಳೆ, ಬೆನ್ನಿ ಕೊಡ್ತಾಳೆ, ತಗೊಂಡ್ ಹೋಗುವಂತೆ.
ಹ್ಞೂ ಹ್ಞೂ ಬಾ ಹೋಗುನ್ ಲಗುನ್ ಹಂಗಾರ.
ತಡಿಯ, ಈಗ ರತ್ನವ ರೊಕ್ಕ ತರ್ತಾನಂತ ಹೋದ್ಲು, ರೊಕ್ಕ ಇಸ್ಕೊಂಡು ಹೋಗುನ್ ತಡಿ. ತುಗರ ಜಲ್ಜವ, ಮುನ್ನೂರು ರೂಪಾಯಿ ಅದ ನೋಡಿ. ಮುನ್ನೂರು ಯಾಕ? ಮುನ್ನೂರು ವರ್ನೂರು ಇರ್ಬೇಕು. ನೀನು ಅರ್ಧ ಕೆಜಿ ರೊಕ್ಕ ಕೊಡ್ತೇನಂದಿ, ಅರ್ಧ ಕೆಜಿಗೆ ಮುನ್ನೂರು ವರ್ನೂರು ಆಕತೆ. ಹ್ಞೂ ನೇವ, ಮುನ್ನೂರು ವರ್ನೂರು ಆಕತಿ. ಆದ್ರೆ ಈಗ ಇಲ್ಲಿ ನನ್ನ ಕಡೆ ಮುನ್ನೂರು ರೂಪಾಯಿ ಅಷ್ಟ ಅದಾವು. ಇನ್ನು ಉಳಿದಿದ್ದ ಅರ್ಧ ಕೆಜಿದು ಕೊಡ್ಬೇಕಲ್ಲ ರೊಕ್ಕ, ಅವಾಗ ಕೊಡ್ತಾನಂತ ಅಷ್ಟು ಸೇರಿಸಿ. ಈಗ ತಗೋ ಇವನ್ನ. ಹೋಗ ಯವ್ವ, ಮುನ್ನೂರು ವರ್ನೂರು ಕೊಟ್ಟಿದ್ರ ಚಲೋ ಅಕ್ಕಿತ್ತು. ಹ್ಮ್ ಆ ತಗೊಂಗಾರ, ಅಷ್ಟು ಕೂಡ ಒಮ್ಗೆ ಕೊಡ್ತಾನೆ. ಈ ಮುನ್ನೂರು ರೂಪಾಯಿನೂ ಬೇಡ ಅನ್ನಕತ್ತಿ, ಅಟ್ಟು ಏಳ್ನೂರು ರೂಪಾಯಿ ಕೊಡಿ, ಇನ್ಯಾರು ದಿನ ಬಿಟ್ಟು ಕೊಡ್ತಾನಂತ ತಗೋ. ಈ ಬೇಡ ಬೇಡ, ಇರ್ಲಿ ಕೊಡು. ಈ ಮುನ್ನೂರು ರೂಪಾಯಿ ಕೊಡಿಗ, ಉಳಿದಿದ್ದು ಕೊಡುವಂತೆ. ಮತ್ತೆ ಇವು ಮುನ್ನೂರು ಹೊಕ್ಕಾವ, ಏನ್ ಮಾಡುದು?
ನಡಿಯೇ ಜಲ್ಜವ, ಲಗು ನಾವು ಹತ್ತಕತಿ.
ಹ್ಮ್ ಬಾರೆ ಹೋಗುಣ. ಇನ್ನ ನಾಲ್ಕುನೂರು ರೂಪಾಯಿ ಹೊಂದಿಸ್ಬೇಕು, ಹೊಂದ್ಸುನಂತ ಏನಾರ ಮಾಡುನ್. ಹಾ ಹೋಗ್ನಿ ಜಲಜಿ, ಹೋಗ್ನಿ. ಬಿಡಾಡಿ ಐತ್ ನಿನಗ, ಕರ್ಕೊಂಡ್ ಬರ್ತಾನಲ್ಲಿ ಶಂಕರ ಹೊಕ್ಕನ. ಬರೋಬ್ಬರಿ ಸಿಗಾಕೊಂಡಿ ನನ್ನ ಕೈಯಾಗ, ಐತ್ ನಿನಗ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.